ಸಾಮಾಜಿಕ ಕ್ರಾಂತಿಯನ್ನ ಮಾಡಿದ ಕಲ್ಯಾಣದ ಪವಿತ್ರ ಭೂಮಿ. ನಾವೆಲ್ಲರೂ ಇಲ್ಲಿ ಸೇರಿರೋದು ಹೋರಾಟವನ್ನ ಮಾಡಲಿಕ್ಕೆ, ಧಾರಾವಾಹಿ ನೋಡೋದಕ್ಕೆ ಅಲ್ಲ. ಈ ಸರ್ಕಾರವನ್ನ ಕಿತ್ತೊಗಿಬೇಕು, ಒಗಿಬಾರ್ದು. ಅಮಾಯಕರ ಭೂಮಿಯನ್ನ ಕಿತ್ಕೊಳ್ತಾ ಇರೋ ಸರ್ಕಾರಕ್ಕೆ ಬುದ್ಧಿ ಕಲಿಸಬೇಕು, ಕಲಿಸಬಾರ್ದು. ವಿಜಯೇಂದ್ರ ಅವರ ಹೋರಾಟಕ್ಕೆ ನೀವು ದನಿಗೂಡಿಸಬೇಕು, ಗೂಡಿಸಬಾರ್ದು. ಈ ಸರ್ಕಾರದ ಚಳಿ ಬಿಡಿಸಬೇಕು, ಬಿಡಿಸಬಾರ್ದು. ಹಾಗಿದ್ರೆ ಒಂದ್ಸಾರಿ ಜೋರಾಗಿ ಘೋಷಣೆ ಕೂಗಿ, ನಮ್ಮ ಭೂಮಿ ಎಲ್ಲರೂ ಕೂಗಬೇಕು. ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ನವರು ನಿಮ್ಮ ಮಧ್ಯೆ ಬಂದು ಕೂತಿರ್ತಾರೆ. ನೀವೇನು ಗುಸುಗುಸು ಮಾತನಾಡ್ತೀರಿ, ಅದು ಅಲ್ಲಿ ಹೋಗಿ ಮುಖ್ಯಮಂತ್ರಿಗೆ ಮುಟ್ಟತ್ತೆ. ನಿಮ್ಮ ಪಕ್ಕ ಕೂತಿರೋ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ಅವರು ರಿಪೋರ್ಟ್ ಕೊಡಬೇಕು, ಸಿದ್ದರಾಮಯ್ಯ ಬಹಳ ದೊಡ್ಡ ತಪ್ಪು ಮಾಡಿದೆ, ವಿಜಯೇಂದ್ರ ಅವರ ನಾಯಕತ್ವದಲ್ಲಿ ಏನು ಹೋರಾಟ ಪ್ರಾರಂಭ ಆಯ್ತು, ಇನ್ನು ಈ ಸರ್ಕಾರ ಉಳಿಯಲ್ಲ ಅಂತ ಅವರು ಹೇಳಬೇಕು. ಬೋಲೋ ಭಾರತ್ ಮಾತಾ ಕಿ. ರೈತರ ಭೂಮಿ ಕಬಳಿಸುತ್ತಿರುವ ಸರ್ಕಾರಕ್ಕೆ, ವಿಜಯೇಂದ್ರ ಅವರ ನಾಯಕತ್ವದ ಹೋರಾಟಕ್ಕೆ. ಇದಾದ್ಮೇಲೆ ಮಾನ್ಯ ವಿಜಯೇಂದ್ರ ಅವರು ಪಾದಯಾತ್ರೆಯನ್ನ ಕೈಗೊಳ್ತಾರೆ. ನೀವೆಲ್ಲರೂ ಜೊತೆಯಲ್ಲಿರಬೇಕು. ಇಬ್ಬರು ಮಾತನಾಡ್ತಾರೆ. ಆನಂತರ ವಿಜಯೇಂದ್ರ ಅವರು ನಿಮ್ಮನ್ನ ಉದ್ದೇಶಿಸಿ ಮಾತನಾಡ್ತಾರೆ. ಈಗ ನಮ್ಮೆಲ್ಲರನ್ನ ಉದ್ದೇಶಿಸಿ ಸನ್ಮಾನ್ಯ ಭೈರತಿ ಬಸವರಾಜ್ ಅವರು ಮಾತನಾಡಬೇಕು ಅಂತ.